ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ನಮ್ಮ ಭಾರತ ದೇಶದ ಎರಡು ಮಹಾಕಾವ್ಯಗಳು ಎಂದರೆ ಮಹಾಭಾರತ ಮತ್ತು ರಾಮಾಯಣ. ಶ್ರೀ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರುವ ಹಾಗೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಧರ್ಮದ ವೃದ್ಧಿಯಾಗಿ ಧರ್ಮದ ಹಾನಿಯಾದಾಗ ಯುಗ ಯುಗಗಳಲ್ಲಿಯೂ ನಾನು ಅವತರಿಸಿ ಬರುತ್ತೇನೆ ಎಂದು ಹೇಳಿದ್ದಾನೆ. ಭಗವಂತನ ಪ್ರಸಿದ್ಧ ಹತ್ತು ಅವತಾರಗಳಲ್ಲಿ ರಾಮಾವತಾರವೂ ಕೂಡ ಒಂದು. ರಾಮನ ಸಂಪೂರ್ಣ ಜೀವನ ಚರಿತ್ರೆಯನ್ನು ಮಹಾಕಾವ್ಯವಾಗಿ ಮೊದಲು ಬರೆದವರು ವಾಲ್ಮೀಕಿ ಮಹರ್ಷಿಗಳು. ರಾಮಾಯಣವನ್ನು ಏಳು ಕಾಂಡಗಳಾಗಿ ವಿಭಾಗಿಸಲಾಗಿದೆ. ಮೊದಲನೆಯದು ಬಾಲಕಾಂಡ, ಎರಡನೆಯದು ಅಯೋಧ್ಯಾಕಾಂಡ, ಮೂರನೆಯದು ಅರಣ್ಯಕಾಂಡ, ನಾಲ್ಕನೆಯದು ಕಿಷ್ಕಿಂಧಾಕಾಂಡ, ಐದನೆಯದು ಸುಂದರಕಾಂಡ, ಆರನೆಯದು ಯುದ್ಧಕಾಂಡ, ಕೊನೆಯದಾಗಿ ಉತ್ತರಕಾಂಡ. ಈಗ ನಾವು ಸುಂದರಕಾಂಡದ ಪ್ರಸಂಗವನ್ನು ನೋಡೋಣ. ಸುಂದರಕಾಂಡ ಶುರುವಾಗುವ ಮುಂಚೆ ಸ್ವಲ್ಪ ಹಿಂದಿನ ಕಥೆಯನ್ನು ಶ ನೋಡೋಣ. ಅರಣ್ಯಕಾಂಡದಲ್ಲಿ ಇರುವಾಗ ರಾಮ, ಸೀತೆ, ಲಕ್ಷ್ಮಣ, ರಾವಣ ಮೋಸದಿಂದ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ರಾಮ ಮತ್ತು ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ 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 ಕಿಷ್ಕಿಂದೆಗೆ ಬರುತ್ತಾರೆ. ಕಿಷ್ಕಿಂದೆಯಲ್ಲಿ ಅವರ ಭೇಟಿ ಸುಗ್ರೀವ ಮತ್ತು ಆಂಜನೇಯನ ಜೊತೆ ಆಗುತ್ತದೆ. ವಾ ರಾಮ ವಾಲಿಯನ್ನು ಸಂಹರಿಸಿ ಸುಗ್ರೀವನನ್ನು ರಾಜನನ್ನಾಗಿ ಮಾಡುತ್ತಾರೆ. ಆಗ ಸುಗ್ರೀವ ರಾಮನಿಗೆ ಹೇಳಿರುತ್ತಾನೆ, ಸೀತೆಯನ್ನು ಹುಡುಕಲು ಸಹಾಯ ಮಾಡುತ್ತೇವೆ ಎಂದು. ಸುಗ್ರೀವ ನಾಲ್ಕು ತನ್ನ ಸೈನ್ಯವನ್ನು ನಾಲ್ಕು ಗುಂಪುಗಳಾಗಿ ಮಾಡಿ ನಾಲ್ಕೂ ದಿಕ್ಕಿಗೂ ಸೀತೆಯನ್ನು ಹುಡುಕಲು ಕಳಿಸುತ್ತಾನೆ. ನ ದಕ್ಷಿಣ ದಿಕ್ಕಿಗೆ ಹೋದ ಗುಂಪಿನಲ್ಲಿ ಆಂಜನೇಯ, ಜಾಂಬವಂತ, ನಳ, ನೀಲ ಹೀಗೆ ಪ್ರಮುಖರಾದವರು ಇರುತ್ತಾರೆ. ಸೀತೆಯನ್ನು ಹುಡುಕುತ್ತಾ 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 ಹಿಂದೂ ಮಹಾಸಾಗರದ ಹತ್ತಿರ ಬರುತ್ತಾರೆ. ಅಲ್ಲಿ ಬಂದಾಗ ಅವರಿಗೆ ಜಟಾಯುವಿನ ಅಣ್ಣನಾದ ಸಂಪಾತಿಯ ಭೇಟಿಯಾಗುತ್ತದೆ. ಸಂಪಾತಿ ತುಂಬ ದೂರದ ತನಕ ನೋಡುವಂತಹ ಶಕ್ತಿ ಉಳ್ಳ ಹಡ್ ಪ್ರಾಣಿ, ಹಕ್ಕಿ. ಹಾಗಾಗಿ ಕೂತಲ್ಲಿಯೇ ಅದು ನೋಡಿ ಹೇಳುತ್ತೆ, ಎದ್ ಸಮುದ್ರವನ್ನು ದಾಟಿ ಇರುವ ಸಿಂಹಳ ದ್ವೀಪ್ ದ್ವೀಪದಲ್ಲಿ ರಾವಣನ ಅಶೋಕವನದಲ್ಲಿ ಸೀತೆ ಇದ್ದಾಳೆ ಎಂದು. ಈಗ ಆಂಜನೇಯ ಮತ್ತು ಅವರ ಗುಂಪಿಗೆ ಒಂದು ಸಮಸ್ಯೆ. ಸಮುದ್ರವನ್ನು ಹಾರುವವರು ಯಾರು? ಸಮುದ್ರವನ್ನು ಹಾರಿ ಲಂಕಾನಗರಕ್ಕೆ ಹೋಗಿ ಸೀತೆಯನ್ನು ನೋಡುವವರು ಯಾರು? ಆಗ ಜಾಂಬವಂತ ಆಂಜನೇಯನಿಗೆ ಅವನ ವರದ ವರವನ್ನು ಜ್ಞಾಪಿಸುತ್ತಾನೆ. ಹಿಂದೆ ಋಷಿಗಳಿಗೆ ಉಪಟಳ ಕೊಡುತ್ತಿದ್ದ ಆಂಜನೇಯನಿಗೆ ಋಷಿಗಳಿಂದ ಶಾಪ ಬಂದಿರುತ್ತೆ, ನಿನ್ನ ಶಕ್ತಿಯೆಲ್ಲ ಮರೆತು ಹೋಗಲಿ ಎಂದು. ಹಾಗಾಗಿ ಸಕಾಲದಲ್ಲಿ ಅದು ಜ್ಞಾಪಕಕ್ಕೆ ಬರುತ್ತದೆ ಅಂತ ಹೇಳಿರುತ್ತಾರೆ. ಹಾಗಾಗಿ ಈಗ ನೀನು ನಿನ್ನ ಶಕ್ತಿಯನ್ನು ಉಪಯೋಗಿಸಿ ಸಮುದ್ರವನ್ನು ಹಾರಿ ಸೀತೆಯನ್ನು ನೋಡಿಕೊಂಡು ಬರಬಹುದು ಎಂದು ಜಾಂಬವಂತ ಆಂಜನೇಯನಿಗೆ ಜ್ಞಾಪಿಸುತ್ತಾರೆ. ಆಂಜನೇಯ ಆಕಾಶದೆತ್ತರಕ್ಕೆ ಬೆಳೆದು ನೂರು ಯೋಜನ ಸಮುದ್ರವನ್ನು ದಾಟಿ ಸಿಂಹಳ ದ್ವೀಪದ ಹತ್ತಿರ ಹೋಗುತ್ತಾರೆ. ಆಗ ಸಿಂ ಸಿಂಹಳ ದ್ವೀಪ ಈಗ ಲಂಕಾನಗರಿ, ಲಂಕಾನಗರಿಯನ್ನು ಕಾಯುತ್ತಾ ಇದ್ದಿದ್ದು ಲಂಕಿಣಿ ಎನ್ನುವ ರಾಕ್ಷಸಿ. ಲಂಕಿಣಿ ಎನ್ನುವ ರಾಕ್ಷಸಿಯನ್ನು ಸಂಹರಿಸಿ ಲಂಕೆಯ ಒಳಗೆ ಹೋಗುತ್ತಾರೆ. ಲಂಕೆಯಲ್ಲಿ ಹುಡುಕುತ್ತಾರೆ, ಸೀತೆ ಎಲ್ಲಿದ್ದಾಳೆ, ರಾವಣನ ಅರಮನೆ ಎಲ್ಲಿದೆ, ರಾವಣನ ಅರಮನೆಯಲ್ಲಿ ಅಶೋಕವನ ಎಲ್ಲಿದೆ ಎಂದು ಆಂಜನೇಯ ಹುಡುಕುತ್ತಾ ಹೋಗುತ್ತಾರೆ. ಹುಡುಕುತ್ತಾ ಹೋಗುವಾಗ ಆಂಜನೇಯನಿಗೆ ಅಲ್ಲಿ ಅಶೋಕವನ ಸಿಗತ್ತೆ. ಅಶೋಕವನದಲ್ಲಿ, ಅಶೋಕವನ ಏನು ಚಿಕ್ಕದಲ್ಲ, ದೊಡ್ಡದಿರುತ್ತೆ. ಹುಡುಕಿ ನೋಡ್ತಾರೆ. ಒಂದು ಮರದ ಕೆಳಗೆ ಒಬ್ಬಳು ಸ್ತ್ರೀ ಕೂತಿರುತ್ತಾಳೆ. ಅವಳ ಬಟ್ಟೆ ಎಲ್ಲ ಕೊಳಕಾಗಿರುತ್ತದೆ. ಸುತ್ತಲೂ ರಾಕ್ಷಸಿಯರು ಕಾಯುತ್ತಾ ಇರುತ್ತಾರೆ. ಸೊ ಆಂಜನೇಯ ಊಹೆ ಮಾಡ್ತಾರೆ, ಇವಳೇ ಸೀತೆ ಇರಬಹುದು ಎಂದು. ಆದರೆ ರಾಕ್ಷಸರಿಂದ ಸುತ್ತುವರಿಯಲ್ಪಟ್ಟ ಸೀತೆಯನ್ನು ಮಾತನಾಡಿಸುವುದು ಹೇಗೆ ಎಂದು ಯೋಚನೆ ಬರುತ್ತೆ. ಆಗ ಸ್ವಲ್ಪ ಹೊತ್ತು ಕಾದು ನೋಡೋಣ, ಆಮೇಲೆ ಮಾತನಾಡಿಸೋಣ ಎಂದು ಮರದ ಮೇಲೆಯೇ ಕುಳಿತು ಕಾಯುತ್ತಾರೆ. ರಾತ್ರಿಯಾಗುತ್ತಾ ರಾಕ್ಷಸಿಯರೆಲ್ಲ ಕೂತಿದ್ದ ಜಾಗದಲ್ಲಿಯೇ ಹಾಗೆಯೇ ತೂಕಡಿಸಿ ನಿದ್ರೆಗೆ ಹೋಗುತ್ತಾರೆ. ಆಗ ಆಂಜನೇಯ ರಾಮನ ಗುಣಗಾನಗಳನ್ನು ಮಾಡುತ್ತಾನೆ. ರಾಮನ ಗುಣಗಾನಗಳನ್ನು ಕೇಳಿದ ಸೀತೆ, ಇಲ್ಲಿ ಅಶೋಕವನದಲ್ಲಿ, ಅದು ರಾವಣನ ರಾಜ್ಯದಲ್ಲಿ ಯಾರು ರಾಮನ ಗುಣಗಾನ ಮಾಡುತ್ತಿರುವುದು ಎಂದು ಅತ್ಲೆ ಆ ಕಡೆ ಈ ಕಡೆ ಹುಡುಕುತ್ತಾಳೆ. ಆಮೇಲೆ ಆಂಜನೇಯ ಆ ಮರದ ಮೇಲಿಂದ ಕೆಳಗೆ ಜಿಗಿದು ಸೀತಾದೇವಿಯ ಮುಂದೆ ನಿಲ್ಲುತ್ತಾರೆ, ಕೈ ಜೋಡಿಸಿ ನಿಲ್ಲುತ್ತಾರೆ. ಆದರೆ ಸೀತೆ ಗಾಬರಿಯಿಂದ ಹೆದರುತ್ತಾಳೆ. ಇದು ಕೂಡ ರಾವಣನ ಮಾಯೆಯೋ ಏನೋ, ಇದು ರಾವಣನ ರಾವಣನ ರಾಜ್ಯ, ಏನೂ ನಂಬಲು ಅಸಾಧ್ಯ ಅಸಾಧ್ಯ. ಸೀತೆಯ ಗಾಬರಿಯನ್ನು ನೋಡಿ ಆಂಜನೇಯ ಹೇಳುತ್ತಾರೆ, ತಾಯಿ, ನಾನು ರಾಮನ ದೂತ, ಗಾಬರಿ ಬೇಡ, ಎಂದು ಹೇಳಿ ರಾಮನು ಕೊಟ್ಟಿರುವ ಮುದ್ರೆಯುಂಗುರವನ್ನು ತಾಯಿಗೆ ಕೊಡುತ್ತಾರೆ. ಅದನ್ನು ನೋಡಿ ಸೀತೆಗೆ ಖಚಿತವಾಗುತ್ತದೆ, ಹೌದು, ನಿಜವಾಗಿಯೂ ಇವನು ನನ್ನ ಪತಿ ರಾಮ ಕಳಿಸಿರುವ ದೂತ ಎಂದು. ಆಮೇಲೆ ರಾಮ ಲಕ್ಷ್ಮಣರ ಕ್ಷೇಮ ಸಮಾಚಾರವನ್ನು ವಿಚಾರಿಸಿ ಅವ ವಿಚಾರಿಸುತ್ತಾಳೆ ಸೀತೆ. ಆಮೇಲೆ ಸೀತೆಯು ತನ್ನ ಹತ್ತಿರ ಇದ್ದ ಚೂಡಾಮಣಿಯನ್ನು ಅಂಜ ಆಂಜನೇಯನಿಗೆ ಕೊಟ್ಟು, ನೀನು ತಿರುಗಿ ರಾಮನ ಹತ್ತಿರ ಹೋದಾಗ ಇದನ್ನು ತೋರಿಸು, ಆಗ ರಾಮನಿಗೆ ಖಚಿತವಾಗುತ್ತೆ ನೀನು ನನ್ನನ್ನೇ ಭೇಟಿ ಮಾಡಿ ಬಂದಿದ್ದೀ ಬಂದಿದ್ದೀಯಾ ಎಂದು. ರಾವ ಆಂಜನೇಯನಿಗೆ ಅಷ್ಟು ಹೊತ್ತಿಗೆ ಅನ್ನಿಸುತ್ತೆ, ರಾವಣನನ್ನೂ ಒಮ್ಮೆ ಭೇಟಿ ಮಾಡಿ ಹೋಗೋಣ ಎಂದು. ಅಷ್ಟರ ಅಷ್ಟರಲ್ಲಿ ರಾ ಆಂಜನೇಯನಿಗೆ ಹಸಿವೂ ಕೂಡ ಆಗಿರುತ್ತೆ. ಅಶೋಕವನದಲ್ಲಿ ಹಣ್ಣುಗಳು ತುಂಬಿ ತುಡುಕಾಡುತ್ತಿರುತ್ತವೆ ಮರಗಳಲ್ಲಿ. ಸೊ ಹೊಟ್ಟೆ ತುಂಬುವ ತನಕ ಎಲ್ಲ ಹಣ್ಣುಗಳನ್ನು ಕಿತ್ತು ಕಿತ್ತು ತಿಂದು ಆಮೇಲೆ ವನವನ್ನೆಲ್ಲ ಧ್ವಂಸ ಮಾಡಲು ಶುರು ಮಾಡುತ್ತಾರೆ. ಈ ವಿಷಯ ರಾವಣನ ತನಕ ತಲುಪುತ್ತೆ. ರಾವಣ ತನ್ನ ಮಗನಾದ ಅಕ್ಷಯ ಕುಮಾರನನ್ನು ಕಳಿಸಿ ಆ ಯಾವ ಕಪಿ ಅಶೋಕವನವನ್ನೆಲ್ಲ ಹಾಳು ಮಾಡುತ್ತಿದೆಯೋ ಅದನ್ನು ಹಿಡುಕೊಂಡು ಬಾ ಎಂದು ಕಳಿಸುತ್ತಾನೆ. ಅಕ್ಷಯ ಕುಮಾರ ಸೈನ್ಯದೊಂದಿಗೆ ಬರುತ್ತಾನೆ. ಆದರೆ ಆಂಜನೇಯ ಸ್ವಾಮಿ ಒಬ್ಬರೇ ಅಕ್ಷಯ ಕುಮಾರನ ಸೈನ್ಯವನ್ನು ಎದುರಿಸಿ ಅಕ್ಷಯ ಕುಮಾರನನ್ನು ಕೊಂದು ಹಾಕುತ್ತಾರೆ. ಈ ವಿಷಯ ಕೇಳಿ ರಾವಣನಿಗೆ ಆಶ್ಚರ್ಯವಾಗುತ್ತದೆ, ಈ ಕಪಿ ಸಾಮಾನ್ಯದ ಕಪಿಯಲ್ಲ ಅಂತ. ಆಮೇಲೆ ಅವನ ಮಗನಾದ ಇನ್ನೊಬ್ಬ ಮಗನಾದ ಮೇಘನಾಥನನ್ನು ಕಳಿಸ್ತಾರೆ, ನೀನು ಆ ಕಪಿಯನ್ನು ಕರೆದುಕೊಂಡು ಬಾ. ಮೇಘನಾಥ ಬಂದು ಅಶೋಕವನಕ್ಕೆ ಬರುತ್ತಾನೆ. ಮೇಘನಾಥನಿಗೂ ಆಂಜನೇಯನಿಗೂ ಯುದ್ಧವಾಗುತ್ತೆ. ಆದರೆ ರಾವಣನನ್ನು ನೋಡಲೇಬೇಕು ಎನ್ನುವ ಹಂಬಲ ಇರುವುದರಿಂದ ಆಂಜನೇಯ ಸಿಕ್ಕಿ ಹಾಕಿಕೊಳ್ಳುವುದು ಒಳ್ಳೆಯದು ಎಂದು ಯೋಚನೆ ಬರುತ್ತೆ. ಆಗ ಅಷ್ಟೊತ್ತಿಗೆ ಮೇಘನಾಥ ತನ್ನ ಹತ್ತಿರ ಇದ್ದ ಬ್ರಹ್ಮಾಸ್ತ್ರವನ್ನು ಬಿಡುತ್ತಾನೆ. ಬ್ರಹ್ಮಾಸ್ತ್ರಕ್ಕೆ ಗೌರವವನ್ನು ತೋರಿಸಿದ ಹಾಗಾಗುತ್ತೆ, ಮತ್ತೆ ಸಿಕ್ಕಿ ಹಾಕಿಕೊಂಡರೆ ರಾವಣನ ದರ್ಶನವೂ ಆಗುತ್ತದೆ ಎಂದು ಆಂಜನೇಯ ಸ್ವಾಮಿ ಬ್ರಹ್ಮಾಸ್ತ್ರಕ್ಕೆ ಶರಣಾಗತರಾಗ್ತಾರೆ. ಬ್ರಹ್ಮಾಸ್ತ್ರದಿಂದ ಕಟ್ಟಿ ಹಾಕಿದ ಆಂಜನೇಯ ಸ್ವಾಮಿಯನ್ನು ಮೇಘನಾಥ ರಾವಣನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗಿ ರಾವಣನ ಎದುರು ನಿಲ್ಲಿಸುತ್ತಾರೆ. ರಾವಣನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಇಷ್ಟು ಚಿಕ್ಕ ಕೋತಿ ಎಷ್ಟು ಆರ್ಭಟ ಮಾಡಿದೆ, ಒಂದು ತನ್ನ ಮಗನನ್ನು ಕೊಂದಿದ್ದಲ್ಲದೆ ಅಶೋಕವನವನ್ನೂ ಕೂಡ ಧ್ವಂಸ ಮಾಡಿದೆ, ಸುಮ್ಮನೆ ಬಿಡಬಾರದು, ಘೋರ ಶಿಕ್ಷೆಯನ್ನು ಕೊಡಬೇಕು ಎಂದು ಯೋಚಿಸುತ್ತಿರುತ್ತಾನೆ. ಆದರೆ ರಾವಣನ ತಮ್ಮನಾದ ವಿಭೀಷಣ, ಇಲ್ಲ ಇಲ್ಲ, ದೂತನಾಗಿ ಬಂದವನಿಗೆ ನಾವು ಶಿಕ್ಷೆ ಕೊಡುವುದು ಒಳ್ಳೆಯದಲ್ಲ ಅಂತ ಬುದ್ಧಿವಾದವನ್ನು ಹೇಳುತ್ತಾನೆ. ಆದರೂ ಕೂಡ ರಾವಣನಿಗೆ ಕೋಪ ತಡೆದುಕೊಳ್ಳಲು ಆಗುವುದಿಲ್ಲ. ಈ ಕಪಿಯ ಬಾಲಕ್ಕೆ ಬೆಂಕಿ ಹಚ್ಚಿಬಿಡಿ ಎಂದು ಸೈನಿಕರಿಗೆ ಆಜ್ಞೆ ಮಾಡ್ತಾನೆ.
ಸೈನಿಕರು ಆಂಜನೇಯನನ್ನು ಎಳೆದುಕೊಂಡು ಹೋಗಿ ಆಂಜನೇಯ ಸ್ವಾಮಿಯ ಬಾಲಕ್ಕೆ ಬಟ್ಟೆ ಸುತ್ತುವಾಗ ಆಂಜನೇಯ ಬೇಕಂತಾನೆ ತನ್ನ ಬಾಲವನ್ನು ಬೆಳೆಸುತ್ತಾ ಹೋಗುತ್ತಾರೆ. ಸೈನಿಕರು ಆ ಬಾಲಕ್ಕೆ ಬಟ್ಟೆ ಸುತ್ತುತ್ತಾ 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 ತಿಣುಕಾಡುವುದು ನೋಡಿ ಮನಸ್ಸಿನಲ್ಲಿಯೇ ಸಂತೋಷ ಪಡುತ್ತಿರುತ್ತಾರೆ. ಆದರೂ ಬಿಡದ ಹಾಗೆ ರಾವಣನ ಆಜ್ಞೆ ಪಾಲಿಸಲೇಬೇಕು. ಹಾಗಾಗಿ ಎಣ್ಣೆಯಿಂದ ಅದ್ದಿದ ಬಟ್ಟೆಯನ್ನೆಲ್ಲ ಸುತ್ತಿ ಆಂಜನೇಯನ ಬಾಲಕ್ಕೆ ಸುತ್ತಿ ಬಾಲಕ್ಕೆ ಬೆಂಕಿ ಹಚ್ಚುತ್ತಾರೆ. ಆಂಜನೇಯನಿಗೆ ರಾವಣನು ಮಾಡಿದ ಈ ದುಷ್ಕೃತ್ಯಕ್ಕೆ ಅವನಿಗೆ ಸರಿಯಾದ ತಕ್ಕ ಉತ್ತರ ಕೊಡಬೇಕು ಅಂತ ಹೇಳಿ ತನ್ನ ಬಾಲಕ್ಕೆ ಹಚ್ಚಿದ ಬೆಂಕಿಯಿಂದ ಇಡೀ ಲಂಕಾ ನಗರಿಯನ್ನು ಸುಟ್ಟಿಬಿಡ್ತಾರೆ. ಆಮೇಲೆ ತಾವು ಸಮುದ್ರದ ಹತ್ತಿರ ಹೋಗಿ ಸಮುದ್ರದ ನೀರಿನಲ್ಲಿ ಬಾಲಕ್ಕೆ ಹಚ್ಚಿರುವ ಬೆಂಕಿಯನ್ನು ಆರಿಸಿಕೊಳ್ಳುತ್ತಾರೆ. ಅಲ್ಲಿಂದ ಹೊರಡುವ ಮುನ್ನ ಸೀತಾದೇವಿ ಹತ್ತಿರ ಹೋಗಿ ಸೀತಾದೇವಿಯ ಆಶೀರ್ವಾದವನ್ನು ಪಡೆದು ಸೀತಾದೇವಿಯ ಅಪ್ಪಣೆಯನ್ನು ಪಡೆದು ನಾನು ಹೋಗಿ ಬರುವೆ ತಾಯಿ ಅಂತ ಸೀತಾದೇವಿಗೆ ನಮಸ್ಕಾರ ಮಾಡ್ತಾರೆ. ಮತ್ತು ಅಲ್ಲಿಂದ ಪುನಃ ಲಂಕೆಯಿಂದ ಸಮುದ್ರವನ್ನು ಹಾರಿ ತಿರುಗಿ ಬರುತ್ತಾರೆ. ಆಮೇಲೆ ರಾಮನ ಹತ್ತಿರ ಹೋಗಿ ರಾಮನಿಗೆ ಸೀತಾದೇವಿ ಕೊಟ್ಟ ಚೂಡಾಮಣಿಯನ್ನು ಕೊಟ್ಟು ರಾಮನಿಗೆ ಸಂತೋಷ, ರಾಮನ ಅದನ್ನು ನೋಡಿ ರಾಮನು ರಾಮನಿಗೆ ಅತೀವ ಸಂತೋಷ ಆಗುತ್ತದೆ. ಸೊ ಅಷ್ಟು ಸಂತೋಷವನ್ನು ತಂದುಕೊಡುವಲ್ಲಿ ಆಂಜನೇಯ ಸ್ವಾಮಿ ದೊಡ್ಡ ಪಾತ್ರ ಇದೆ. ಈ ಪ್ರಸಂಗವನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಇಲ್ಲಿಗೆ ಸುಂದರಕಾಂಡ ಮುಗಿಯುತ್ತೆ. ಹರಿ ಓಂ ತತ್ಸತ್. ಶ್ರೀ ಕೃಷ್ಣಾರ್ಪಣಮಸ್ತು.